ನೀವ್ ಹೇಳಿದ್ರಿ ಅಕ್ಕಿ ಬಗ್ಗೆ ಮಾತಾಡಿದ್ರು, ಅಕ್ಕಿನ ಅಂಗಲಾಚಿ ಬೇಡ್ದು ಹತ್ತು ಹತ್ತು ಕೆಜಿ ಅಕ್ಕಿಯನ್ನ ನಾವು ಕೊಡ್ತೀವಿ ನಿಮ್ಗೆ, ಸರ್ಕಾರ ಮಾತು ಕೊಟ್ಟು ಬಂದಿದ್ದೆ ಜನಕ್ಕೆ. ಹತ್ತು ಕೆಜಿ ಹತ್ತು ಕೆಜಿ ಅಂದ್ರೆ ಐದು ಕೆಜಿ.
ಗೌಡ್ರ, ಹತ್ತು ಕಿಲೋ ನೀವು ಕೊಡ್ಬೇಕಾಯ್ತು, ಕೇಂದ್ರದ ಬಿಡ್ರಿ.
ಇಲ್ಲ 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 ಐದು
ನರೇಂದ್ರ ಮೋದಿ ಅವರು ಐದು ಕಿಲೋ ಬಿಟ್ಟು ಹತ್ತು ಕೆಜಿ ಕೊಡ್ತೀನಿ ಅಂತ ಹೇಳಿದ್ರಿ.
ಸರ್. ಈಗ ನಾವು ಐದು ಕೆಜಿ ಕೇಂದ್ರ ನೋಡಿ, ಅದು
ನೀವು ಹತ್ತು ಕೆಜಿ
ಅದೇ ನೀವು ಕೊಟ್ಟಿದ್ದ ಕೇಂದ್ರದ ಹಿಂದೆ
ಕೇಂದ್ರದ
ಹದಿನೈದು ಕೆಜಿ ಕೊಡ್ಬೇಕಾದ್ರೆ
ಫುಡ್ ಸೆಕ್ಯೂರಿಟಿ ಆಕ್ಟ್ ಅಲ್ಲಿ ಬಂದಿರ್ತಕ್ಕಂಥ
ಫುಡ್ ಸೆಕ್ಯೂರಿಟಿ ಆಕ್ಟ್ ಅಲ್ಲಿ
ಐದು
ಫುಡ್ ಸೆಕ್ಯೂರಿಟಿ ಆಹಾರ ಭದ್ರತೆ ಇದರಲ್ಲಿ ಮನ್ಮೋಹನ್ ಸಿಂಗ್ ಅವರು ಸರ್ಕಾರದಲ್ಲಿ ಕೊಟ್ಟಿದ್ದದು, ನಿಮ್ದಲ್ಲ ಅದು ಐದು ಕೆಜಿ.
ಹಂಗ ಪೀಠದ ಉಪಾಧ್ಯಕ್ಷ.
ಯತ್ನಾಳ್ ಅವರೇ, ಮನಮೋಹನ್ ಸಿಂಗ್ ಅವರು ತಂದಂತ ಫುಡ್ ಸೆಕ್ಯೂರಿಟಿ ಆಕ್ಟ್ ಅಲ್ಲಿ ಐದು ಕೆಜಿ ಅಕ್ಕಿಯನ್ನ ಇಡೀ ಭಾರತ ದೇಶಕ್ಕೆ ಕೊಡಬೇಕು ಅಂತ ಆಕ್ಟ್ ತಂದಂತವ್ರು ಮನಮೋಹನ್ ಸಿಂಗ್.
ಫುಡ್ ಸೆಕ್ಯೂರಿಟಿ ಆಕ್ಟ್ ಅಲ್ಲಿ ಬಂದಿರೋದು, ಇವ್ರು ನಮ್ದು ಅಂತ ಹೇಳ್ಕತ್ತೀರಿ.
ಅವ್ರ ಹೆಸರನ್ನ ಹೇಳ್ಬೇಕು ಇವತ್ತು ನಾವು. ಅವ್ರು ಅವ್ರು ಸತ್ತೋಗಿದ್ದಾರೆ ಅಂತ ಹೇಳಿ ಅವ್ರ ಹೆಸರನ್ನ ಹೇಳ್ಬಾರ್ದು ಅಂತ ಅಲ್ಲ, ಮನಮೋಹನ್ ಸಿಂಗ್ ಅವರು ತಂದಂತದ್ದು. ಅದ್ರದ್ದು ಐದು ಕೆಜಿ ಕಾಯಂ, ಇನ್ನ ಐದು ಕೆಜಿ ಕೊಡ್ತೀವಿ ಅಂತ ನಮ್ಮ ಪಕ್ಷ ಹೇಳ್ತು. ಅದಕ್ಕೆ ಕೊಡೋಣ ಅಂತ ಅಂದ್ರೆ ನೀವು ಕೊಟ್ರ? ಸಿಂಗಪುರ ಕೊಟ್ರಿ, ನಮಗೆ ಕೊಡ್ಲಿಲ್ವಲ್ರಿ. ಮೂವತ್ನಾಲ್ಕು ರೂಪಾಯಿ ತಂದು ಕೊಡಿ ಅಂದ್ರೆ ಈಗ ಯಾರು ತಗೊಳೋದಿಲ್ಲ ಅಕ್ಕಿಯ. ಅದರಿಂದ ಈಗ ಬೇಡಪ್ಪ ನಮ್ಮ ಅಕ್ಕಿನ ಕೊಡೋಣ ಅಂತ ಹೇಳಿ ಈ ತಿಂಗಳಿಂದ ನಮ್ಮ ಸರ್ಕಾರ ತೀರ್ಮಾನ ಮಾಡಿ ಅಕ್ಕಿ ಕೊಡ್ತಾ ಇದ್ವಿ. ಇದು ನಮ್ದೇನಿದೆ ತಪ್ಪು? ಮಾತು ಕೊಟ್ಟು ಎಲ್ಲಿ ಕದ್ದಿದೀವಿ ನಾವು? ಯಾವ ಐದು ಗ್ಯಾರಂಟಿನಲ್ಲಿ ಯಾವುದಕ್ಕೆ ಮಾತು ಕೊಟ್ಟು ಗೆದ್ದಿದ್ದೀವಿ? ಪ್ರಾಮಾಣಿಕವಾಗಿ ನಾವು ಆ ಐದು ಗ್ಯಾರಂಟಿಗಳನ್ನು ತೀರಿಸ್ತಾ ಇದೀವಿ. ಅದಕ್ಕೆ ಜನ ನಮ್ಮ ಮೇಲೆ ನೀವು ಏನೇ ಹೇಳಿದ್ರು ವಿಶ್ವಾಸವಾಗಿ ಜನ ಇದ್ದಾರೆ, ಅದನ್ನ ಜನ ಮುಂದೆ ತೀರ್ಮಾನ ಮಾಡ್ತಾರೆ. ಆದ್ರೆ ನೀವು ಇದರಿಂದ ಏನೋ ಆಗೋಯ್ತೆ, ಇದರಿಂದ ದೇಶ ಏನೋ ಆಗೋಯ್ತೆ, ಎಲ್ಲೋ ಒಂದ್ ಕಡೆ ಮುಳುಗೋಯ್ತೆ, ಏನೂ ಇಲ್ಲ. ಆರ್ಥಿಕ ವ್ಯವಸ್ಥೆ ಚೆನ್ನಾಗಿದೆ, ಯಾರ ಸಂಬಳ ನಿಂತಿಲ್ಲ, ಯಾರ ವಗೈರು ನಿಂತಿಲ್ಲ, ಏನೂ ಆಗಿಲ್ಲ, ಕೆಲಸಗಳು ನಡೀತಾ ಇದ್ದಾವೆ. ಏನು ಸ್ವಲ್ಪ ಅಭಿವೃದ್ಧಿ ಎಂ ಎಲ್ ಎಗಳಿಗೆ ಕೊಡಬೇಕಾದಂತ ಅಭಿವೃದ್ಧಿ ಒಂದ್ ಸ್ವಲ್ಪ ದುಡ್ಡು ಕಡಿಮೆ ಐತೆ, ಮುಂದೆ ಸಾರಿ ಕೊಡಿಸ್ತೀವಿ. ಸಿದ್ದರಾಮಣ್ಣಗೆ ಹೇಳ್ತೀವಿ ನಾವು, ಏನಾರ ಮಾಡಿ ಕೊಡೋಣ ಎಲ್ಲಾರು. ಎಲ್ಲರೂ ಎಂ ಎಲ್ ಎಗಳು ಗೌರವ ಉಳಿಸ್ಕೋಬೇಕು. ನಮ್ ನಮ್ ಗೌರವ ಉಳಿಸ್ಕೋಬೇಕಾದ್ರೆ ನಮ್ ಕೆಲಸ ಇದೆ, ಆ ಕೆಲಸನ ಮಾಡೋಣ, ಮಾಡ್ಕೊಡಿ ಅಂತಕ್ಕಂಥ ಕೆಲಸವನ್ನ ನಾವು ಹೇಳ್ತೀವಿ. ಈ ರೀತಿ
ನಾವು ಯಾವ ಪತ್ರ ಕೊಟ್ಟು ನಿಲ್ಸ್ರಿ ಅಂತ ಹೇಳ್ತಿಲ್ಲ. ನಮ್ಮ ಮನವಿ ಏನಂದ್ರೆ ಎರಡ್ ಸಾವಿರ ಕೊಡೋ ಬದಲು ನಾಲ್ಕು ಸಾವಿರ ಮಾಡ್ರಿ ಅನ್ನೋದು ನಮ್ಮ ಮನವಿ ಅಷ್ಟೇ. ನಾವು ನಾವು ಮನವಿ ಮಾಡ್ಕೊಡೋದು ನಾಲ್ಕು ಸಾವಿರ ಮಾಡ್ರಿ. ಈಗ ಹೋದ ವರ್ಷ ಎರಡ್ ಸಾವಿರ ಕೊಟ್ಟಿರಿ, ಇದೇ ಎರಡ್ ಸಾವಿರ ಮತ್ತೆ ಕಂಟಿನ್ಯೂ ಮಾಡಿದ್ರಿ ಹಂಗ? ಇನ್ನೂ ಎರಡ್ ಸಾವಿರ ಹೆಚ್ಚಿಗೆ ಮಾಡ್ರಿ ಈ ಸಲ ನಾಲ್ಕು ಸಾವಿರ ಮಾಡ್ರಿ ಅಂತಕ್ಕಂಥದ್ದು ನಮ್ಮ ಮನವಿ ಸರ್ಕಾರದಲ್ಲಿ.
ಇಷ್ಟು ಇಷ್ಟು ದಿನ ಎಲ್ಲ ಬಿಟ್ಟಿ ಭಾಗ್ಯ ಅಂತ ಹೇಳ್ಬಿಟ್ಟು ಈಗ ಮತ್ ನಾ ಎರಡಲ್ಲಿ ಕೊಡಲ್ಲ ನಾಲ್ಕು ಕೊಡ ಅಂತ ಹೇಳ್ತೀರಿ.
ಹೌದು, ಈಗ ನಾವು ನೀವು ಪತ್ರ ಕೊಡ್ರಿ ನಿಲ್ಲಿಸ್ತೀರಿ ಅಂದ್ರೆ ನಾವು ಪತ್ರ ಕೊಡಲ್ಲ, ನೀವು ಕೊಡ್ತಕ್ಕಂಥ
ಏನ್ ಮಾತ್ ಮಾತಾಡ್ತೀರಿ?
ಈಗ ಈಗ ನೀವು
ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ಎರಡ್ ಸಾವಿರ ಕೊಡೋ ಜಾಗದಲ್ಲಿ ನಾಲ್ಕು ಸಾವಿರ ಕೊಡ್ರಿ ಅಂತ ನಾವು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ನಾ ನಾಲ್ಕು ಮುಂದೆ ಮುಂದಿನ ಸಾರಿ ಬಂದ್ರೆ ನಾಲ್ಕು ಸಾವಿರ ಕೊಡ್ತೀವಿ.
ನಾಲ್ಕು ಸಾವಿರ ಕೊಟ್ಟರು ಒಳ್ಳೇದು.
ಮುಂದಿನ ಸಾರಿ ನಮ್ದ ಸರ್ಕಾರ ಬರುತ್ತೆ, ನಾಲ್ಕು ಸಾವಿರ.
ಅಲ್ಲ, ಮುಂದಿನ ಸಲ ನೀವು ಬರ್ತದೆ ಬಿಡ್ತದೆ ಆ ವಿಷಯ ಬೇರೆ, ಮುಂದೆ ನೋಡೋಣ ಅಂತ. ಈಗ ನಾಲ್ಕು ಸಾವಿರ ಮಾಡ್ರಿ ಬಜೆಟ್.
ಮುಂದಿನ ಸಾರಿ ನಾಲ್ಕು ಸಾವಿರ ನಮ್ದೇ ಸರ್ಕಾರ ಮತ್ ನಾಲ್ಕು ಸಾವಿರ ಕೊಡ್ತೀವಿ, ಅನೌನ್ಸ್ ಮಾಡೇ ಬರ್ತೀವಿ.
ಇದೇ ಎರಡ್ ಸಾವಿರ ಹೆಚ್ಚಿಗೆ ಮಾಡ್ರಿ.
ಮುಂದೆ ಸರಿ ನಾಲ್ಕು ಸಾವಿರ ಕೊಡ್ತೀವಿ. ಹಾ, ಗೊತ್ತಾತ್ರ? ಅದರಿಂದ ಅದು ಮಾಡೋಣ. ಜನಪರವಾಗಿರ್ತಕ್ಕಂಥ ಕೆಲಸ ಮಾಡೋದ್ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೇಳಬೇಕಾದಂತ ಅವಶ್ಯಕತೆ ಇಲ್ಲ. ಬಡವರ ಬಗ್ಗೆ ಯಾವತ್ತೂ ಕೂಡ ಈ ಬಡವರ ಹಿತಾಸಕ್ತಿಯನ್ನ ಕಾಪಾಡ್ಕೊಂಡು ಬಂದಿರತಕ್ಕಂಥದ್ದು ಕಾಂಗ್ರೆಸ್ಸಿನ ಹುಟ್ಟು ಗುಣ ಅದು. ಅದನ್ನ ನಡೆಸ್ಕೊಂಡು ಬಂದಿದೆ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ
ಮೂಲ ಕಾಂಗ್ರೆಸ್ಗಿಂತ ತುಂಬಾ ಸೊಗಸಾಗಿ ಗೌಡ್ರು ಸಮರ್ಥನೆ ಮಾಡ್ಕೊಂತ ಇದ್ದಾರೆ. ನೀವು ನಿಜವಾಗಿಯೂ ಕೂಡ ಅವ್ರನ್ನ ಏನಾರು ಮಾಡ್ಬೇಕು.
ಮಾಡ್ಬೇಕು. ಅವ್ರ ಮೂಲ ಕಾಂಗ್ರೆಸ್ಗರೇ ಇದ್ದಾರೆ ಅವರು.
ನಾನು
ಅವ್ರಿಗೇನು ಇಲ್ಲ, ಅವರು ಅವ್ರ ಮನಸ್ಸಿನಲ್ಲಿ ಕಾಂಗ್ರೆಸ್ ಇದೆ. ಅವ್ರು ಏನೋ ಸ್ವಲ್ಪ ಆ ಕಡೆ ಈ ಕಡೆ ಬಂದಾರೆ, ಯಾವತ್ತು ಕಾಂಗ್ರೆಸ್ನವರೇ ಅವರು.
ಅಲ್ಲ, ಜೆಡಿಎಸ್ ನಾಗ ಇದ್ದಾಗನೇ ಸಿದ್ದರಾಮಯ್ಯ ಅವ್ರ ಬಗ್ಗೆ ಹೊಗಳಿದ್ರು ಅವರು ವೇದಿಕೆ ಮೇಲೆ.
ಅಲ್ಲ, ಅದು ಹೇಳಿದ್ದೆ, ಸಿದ್ದರಾಮಯ್ಯನ ಹೊಗಳಿದ್ದೆ.
ಜೆಡಿಎಸ್ ಅವ್ರು ಜೆಡಿಎಸ್ ನಾಗ ಇದ್ದಾಗ ಸಿದ್ದರಾಮಯ್ಯ ಬಗ್ಗೆ ವರ್ಣನೆ ಮಾಡಿದ್ರು ಅವರು, ಕಾಂಗ್ರೆಸ್ ವರ್ಣನೆ ಮಾಡಿದ್ರು.
ಆ ಕಾರಣಕ್ಕೆ ನಾನು ಕಾಂಗ್ರೆಸ್ಸಿಗೆ ಬರ್ಬೇಕಾಗಿದ್ದು. ಅದಕ್ಕೇನಿಲ್ಲ, ಅವ್ರು ನನಗೆ ಹಂಗೆ ಮಾಡ್ಕೊಟ್ಟಿದ್ರು, ನಾನು ಇಲ್ಲ ಅಂತ ಹೇಳೋದಿಲ್ಲ. ನನಗೆ ಮಾಡ್ಕೊಟ್ಟಿದ್ರು, ನನ್ನ ಕ್ಷೇತ್ರನ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಾಮಾಣಿಕವಾಗಿ ಕೊಟ್ಟಿದ್ರು. ಅದಕ್ಕೆ ನಾನು ಹೇಳಿದ್ದೀನಿ, ನಾನು ಯಾರನ್ನೂ ಏನು ಮುಚ್ಕೊಂಡು ಹೇಳೋದಿಲ್ಲ.